ವಿಠ್ಠಲ ರುಕುಮಾಯಿ ಜ್ಯೋತಿಷ್ಯಾಲಯಕ್ಕೆ ಸ್ವಾಗತ ಸುಸ್ವಾಗತ. ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ನಾನು ಬೆಳಗ್ಗೆ ಟಿವಿ ನೋಡ್ತಾ ಇದ್ದೆ, ಆ ರಾಶಿಯವ್ರಿಗೆ ಹಿಂಗಾಗುತ್ತೆ, ಈ ರಾಶಿಯವ್ರಿಗೆ ಹಿಂಗಾಗುತ್ತೆ. ನನಗೆ ಗೊತ್ತಿಲ್ಲ ಯಾವ ಗ್ರಂಥದಲ್ಲಿ ರಾಶಿಯಿಂದ ಜಾತಕವನ್ನು ಹೇಳ್ತಾರೋ, ನಿಜವಾಗ್ಲೂ ನನಗೆ ಗೊತ್ತಿಲ್ಲ. ಹೌದು, ನಾನು ಓದಿರುವ ಪ್ರಕಾರ ಬೃಹತ್ ಪರಾಶರ ಮಹರ್ಷಿ ಪರಾಶರರು ಬರೆದಿದ್ದು, ಅದರಲ್ಲಿ ಯಾವುದೇ ಕ ಯಾವುದೇ ಕಾರಣಕ್ಕೂ ಚಂದ್ರನಿಂದ ಆಗುವಂಥ ಯೋಗಗಳು ಇಲ್ಲ, ಜ್ಯೋತಿಷ್ಯ ಇಲ್ಲ. ಗರ್ಗ ಸಂಹಿತ ಮಹರ್ಷಿ ಗರ್ಗ ಅವರು ಬರೆದಿದ್ದು, ಅದರಲ್ಲೂ ಯಾವುದೇ ರೀತಿ ಚಂದ್ರನಿಂದ ದಿನ ದಿನದ ಭವಿಷ್ಯ ಗೊತ್ತಿಲ್ಲ. ಜಮನಿ ಸೂತ್ರಂ ಜಮನಿ ಸೂತ್ರಂ ಮಹರ್ಷಿ ಜಮನಿ ಅವರು ಬರೆದಿದ್ದು, ಅದರಲ್ಲೂ ಉಲ್ಲೇಖ ಇಲ್ಲ. ಬೃಹತ್ ಜಾತಕ ಮಹರ್ಷಿ ವರಹ ಮಿಹಿರಾರ ಭಟ್ರು ಬರೆದಿರುವಂಥ ಗ್ರಂಥ, ಇದರಲ್ಲೂ ಯಾವುದೇ ಕಾರಣಕ್ಕೂ ಉಲ್ಲೇಖ ಇಲ್ಲ. ಆದರೂ ಸಹ ನಾನು ನೋಡ್ತಾ ಇದ್ದೆ, ನನಗೆ ಆ್ಯಕ್ಚುಲಿ ಥ್ರೋಟ್ ಇನ್ಫೆಕ್ಷನ್ ಆಗಿದೆ. ಕೆಮ್ಮು ಅಂದರೆ ವಿಪರೀತ ಕೆಮ್ಮು ಬರುತ್ತೆ, ವಿಪರೀತ ಅಂದರೆ ವಿಪರೀತ. ಹಾಗಾಗಿ ನಾನು ಕನಿಷ್ಠ ಒಂದು ವಾರದಿಂದ ವಿಡಿಯೋ ಮಾಡಿಲ್ಲ. ಬಟ್ ಇವತ್ತು ಯುಗಾದಿ ಅಲ್ವಾ, ಸೊ ಯುಗಾದಿ ಹಿಂದೂಗಳಿಗೆ ಮೊದಲನೇ ವರ್ಷ. ಇವತ್ತು ನಾನು ವಿಡಿಯೋ ಮಾಡಲಿಲ್ಲ ಅಂದರೆ ತಪ್ಪು ಆಗುತ್ತೆ ಅಂತ ಹೇಳಿ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಬನ್ನಿ ನೋಡೋಣ. ಯುಗಾದಿಯ ನಕ್ಷತ್ರ ಅಶ್ವಿನಿ ನಕ್ಷತ್ರ ಒಂದನೇ ಪಾದ, ಮೇಷರಾಶಿಗೆ ಚಂದ್ರ ಬಂದಿದ್ದಾನೆ. ಸೊ ನನ್ನ ಪ್ರಕಾರ ಅಶ್ವಿನಿ ನಕ್ಷತ್ರ ಒಂದು ಮತ್ತು ಎರಡನೇ ಪಾದ ಮೂಲ ನಕ್ಷತ್ರ. ಅದೆಂಗೆ ನೋಡಿ ವಿಚಾರ ಮಾಡಿ ಬನ್ನಿ. ಹಾಗಾದರೆ ಜಾತಕದಲ್ಲಿ ಯಾರ್ಯಾರಿಗೆ ಏನೇನಾಗತ್ತೆ, ಇದು ಕುಂಡ್ಲಿ, ಇದು ಕುಂಡ್ಲಿ, ಈ ಯುಗಾದಿಯ ಕುಂಡ್ಲಿ ಇದು ಮಿಥುನ ಲಗ್ನ. ಫಸ್ಟ್ ಒಂದನೇ ಭಾವದಿಂದ ಬರೋಣ. ಯಾರು ಮೇಷ ಲಗ್ನ ಇದ್ದೀರಿ ಅವ್ರಿಗೆ ಹಂಡ್ರೆಡ್ ಪರ್ಸೆಂಟ್ ಒಳ್ಳೆಯ ಫಲವನ್ನು ಪಡಿತೀರಿ. ಹೌದು, ಮೇಷ ಲಗ್ನ ನೋಡಿ, ಇಲ್ಲಿ ಮೇಷ ಲಗ್ನದಲ್ಲಿ ನಿಮಗೆ ಫಸ್ಟು ನಿಮ್ಮ ಜಾತಕದಲ್ಲಿ ಚಂದ್ರನ ನೋಡ್ಕೊಳ್ಳಿ, ಗುರುನ ನೋಡ್ಕೊಳ್ಳಿ, ಕುಜನ ನೋಡ್ಕೊಳ್ಳಿ. ಹೌದು, ಈ ಮೂರು ಗ್ರಹಗಳ ಸ್ಥಿತಿ ಚೆನ್ನಾಗಿದ್ರೆ, ಒಂದ್ ವೇಳೆ ಕುಜ ನೀಚ ಇದ್ರೆ, ಒಂದ್ ವೇಳೆ ಗುರು ನೀಚ ಇದ್ರೆ, ಒಂದ್ ವೇಳೆ ಚಂದ್ರ ನೀಚ ಇದ್ರೆ, ಯಾವುದೇ ಕಾರಣಕ್ಕೂ ನಿಮಗೆ ಈ ಯುಗಾದಿ ಈ ವರ್ಷ ಒಳ್ಳೇದಾಗುವುದಿಲ್ಲ. ಯಾವುದೇ ಕಾರಣಕ್ಕೂ ಚಂದ್ರ ನೀಚನಿದ್ರೆ, ಗುರು ನೀಚನಿದ್ರೆ ಅಥವಾ ಕುಜ ನೀಚನಿದ್ರೆ ಈ ವರ್ಷ ಯಾವುದೇ ಕಾರಣಕ್ಕೂ ನಿಮ್ಗೆ ಒಳ್ಳೇದಾಗೋದಿಲ್ಲ. ಇವರು ಚಂದ್ರ ಮತ್ತು ಗುರು ಮತ್ತು ಕುಜ ಇವರ ಉಪಸ್ಥಿತಿ ಬಹಳ ಚೆನ್ನಾಗಿದ್ದು ಗಟ್ಟಿಯಾಗಿದ್ರೆ ನೂರಕ್ಕೂ ನೂರು ನೀವು ಈ ವರ್ಷ ಸಕ್ಸಸ್ ಅನ್ನು ಕಾಣ್ತೀರಿ. ಸುಮ್ಮನೆ ಗ್ರಹಗಳ ಸ್ಥಿತಿಯನ್ನ ನೋಡದೇನೆ, ಗ್ರಹಗಳ ಉಪಸ್ಥಿತಿಯನ್ನ ನೋಡದೇನೆ ನಾವು ಮಾತಾಡೋದು ತಪ್ಪಾಗುತ್ತೆ ಅಲ್ವಾ? ಗ್ರಹಗಳ ಪೊಸಿಷನ್ ನೋಡ್ಬೇಕು ನಾವು, ಹೇಗಿದೆ ಹೇಗಿಲ್ಲ ಅಂತ. ನೋಡಿ, ನಿಮ್ಮ ಜಾತಕದಲ್ಲಿ ಚಂದ್ರ ಮತ್ತು ಕುಜ, ಚಂದ್ರ ಮತ್ತು ಕುಜ ಹಾಗೂ ಗುರುವಿನ ಸ್ಥಿತಿ ಚೆನ್ನಾಗಿದ್ರೆ ಇಡೀ ವರ್ಷ ನೀವು ಲಾಟ್ರಿಯನ್ನು ಹೊಡಿತೀರಾ, ಬಹಳ ಸಕ್ಸಸ್ ಅನ್ನು ಕಾಣ್ತೀರಾ, ಅದರಲ್ಲಿ ಯಾವುದೇ ಸಂಶಯ ಬೇಡ. ಬನ್ನಿ, ಹಾಗಾದರೆ ಶು ವೃಷಭ ಲಗ್ನದ ಪರಿಸ್ಥಿತಿ ಏನಿದೆ ನೋಡಿ. ಐದನೇ ಭಾವದ ಸ್ವಾಮಿ ನೋಡಿ, ಹಾಗೂ ಒಂಬತ್ತನೇ ಭಾವದ ಸ್ವಾಮಿ ಹಾಗೂ ಒಂದನೇ ಭಾವದ ಸ್ವಾಮಿ ಸರಿಯಾಗಿ ನೋಡ್ಕೊಳ್ಳಿ. ಶುಕ್ರ ಹಾಗೂ ಬುಧ ಹಾಗೂ ಶನಿ. ಇಲ್ಲೇನಾಗಿದೆ ವೃಷಭನಿಗೆ? ಶುಕ್ರ ಉಚ್ಚ ಸ್ಥಾನದಲ್ಲಿದ್ದಾನೆ, ರಾಹು ಪೀಡಿತನಾಗಿದ್ದಾನೆ, ಶನಿ ಸ್ವಂತ ಮನೆ ಹತ್ತನೇ ಮನೆಯಲ್ಲಿ ಸಸಾಮಹಾಪುರುಷ ರಾಜಯೋಗ ಜನರೇಟ್ ಮಾಡಿದ್ದಾನೆ, ಐದನೇ ಭಾವದ ಸ್ವಾಮಿ ಅಸ್ತಂಗತನಾಗಿದ್ದಾನೆ ಬುಧ. ಸೊ ಮಿಶ್ರಣ ಫಲವನ್ನು ಪಡಿತೀರಿ ನೀವು. ಆ ಸಕ್ಸಸ್ ದುಡ್ಡಿಗೆ ಮಾತ್ರ ಯಾವತ್ತೂ ಕಡಿಮೆ ಆಗಲ್ಲ ನಿಮ್ಗೆ. ವೃಷಭ ಲಗ್ನದವ್ರಿಗೆ ನಿಮ್ಮ ಗ್ರಹಗಳು ಯಾರು ಶುಕ್ರ ಚೆನ್ನಾಗಿದ್ರೆ, ಬುಧ ಚೆನ್ನಾಗಿದ್ರೆ ಹಾಗೂ ಶನಿ ನಿಮ್ಮ ಜಾತಕದಲ್ಲಿ ಒಳ್ಳೆ ಸ್ಥಾನದಲ್ಲಿ ಇದ್ದಿದ್ದೇ ನಿಜ ಆದ್ರೆ ಈ ವರ್ಷ ವಿಪರೀತ ದುಡ್ಡನ್ನ ಮಾಡ್ತೀರಾ. ಜಮನಿ ಸೂತ್ರದಲ್ಲಿ ಬಹಳ ಚೆನ್ನಾಗಿ ಕೊಟ್ಟಿದ್ದಾನೆ. ಉಚ್ಚ ಶುಕ್ರ ಯಾವತ್ತಿದ್ರು ಹಣವಂತ, ಬುದ್ಧಿವಂತ, ಜೀವನವನ್ನ ಸುಖಮಯವಾಗಿ ನಡೆಸುವಲ್ಲ, ಸುಖವನ್ನು ಬಯಸುವ, ಹೆಣ್ಣಿನ ಮೇಲೆ ವಿಪರೀತ ಆಸೆ ಹಾಗೂ ಹಣದ ಮೇಲೆ ವಿಪರೀತ ಆಸೆ, ಮಣ್ಣಿನ ಮೇಲೆ ವಿಪರೀತ ಆಸೆ, ಉಚ್ಚ ಶುಕ್ರ. ಬೃಹತ್ ಜಾತಕದಲ್ಲೂ ಅದನ್ನೇ ಹೇಳ್ತಾರೆ ಮೀರಾರ ಭಟ್ರು. ವೃಷಭ ಲಗ್ನದಲ್ಲಿ ಹುಟ್ಟಿದವರು ಶುಕ್ರ ನಿಜವಾಗ್ಲೂ ಚೆನ್ನಾಗಿದ್ದಿದ್ರೆ ನೂರಕ್ಕೂ ನೂರು ಒಳ್ಳೆಯ ಲಾಭವನ್ನು ಪಡಿತೀರಿ, ಯಾವುದೇ ಸಂಶಯ ಬೇಡ. ಅದು ಅಲ್ಲದೆ ಸಸಾ ಮಹಾಪುರುಷ ರಾಜಯೋಗ ಇದರಲ್ಲಿ ಹುಟ್ಟಿದ್ರಿಂದ ವೃಷಭ ಲಗ್ನ ಸಸಾ ಮಹಾಪುರುಷ ರಾಜಯೋಗ ಇದೆ ವೃಷಭ ಲಗ್ನದವರಿಗೆ ಸದ್ಯ. ಸೊ ಮುಟ್ಟಿದ್ದೆಲ್ಲ ವಜ್ರ ವೈಡೂರ್ಯ, ನಡೆದಿದ್ದೆಲ್ಲ ಚಿನ್ನದ ದಾರಿ. ಆದ್ರೆ Shani late, latest, perfect, permanent. So ವೃಷಭ ಲಗ್ನದವ್ರಿಗೆ ಬಹಳ ಚೆನ್ನಾಗಿದೆ. ಒಂದು ವೇಳೆ ನಿಮಗೆ ಶನಿ, ಬುಧ, ಶುಕ್ರ ಇವರ ಮೂರು ಉಪಸ್ಥಿತಿ ಚೆನ್ನಾಗಿದ್ದಿದ್ದೇ ನಿಜ ಆದ್ರೆ ಈ ವರ್ಷ ನೀವು ಬಹಳ ಒಳ್ಳೆಯ ಫಲವನ್ನು ಪಡಿತೀರಿ. ಮಿಥುನ ಲಗ್ನದವ್ರಿಗೆ ಈಗ ಮಿಥುನ ಲಗ್ನದಲ್ಲೇ ಇದೆ ಇವತ್ತು ಸ್ಟಾರ್ಟಿಂಗ್. ಮಧ್ಯಾಹ್ನ ಹನ್ನೆರಡು ಗಂಟೆ ಹಿಡಿದಿದ್ದೀನಿ, ಎಲ್ಲ ಲಗ್ನನೂ ಬರುತ್ತೆ, ಆ ಮತ್ ಬೇರೆ. ಮಿಥುನ ಲಗ್ನದವ್ರಿಗೆ ನೋಡಿ, ಫಸ್ಟ್ ನಿಮಗೆ ಬುಧ ಚೆನ್ನಾಗಿದೆ ಏನೋ ನೋಡ್ಕೊಳ್ಳಿ, ಶುಕ್ರನ ಸ್ಥಿತಿಯನ್ನು ನೋಡ್ಕೊಳ್ಳಿ, ಐದನೇ ಭಾವದ ಸ್ವಾಮಿ ಪ್ಲಸ್ ಒಂಬತ್ತನೇ ಭಾವದ ನೋಡ್ಕೊಳ್ಳಿ, ಪ್ಲಸ್ ಏಳನೇ ಭಾವ ಮತ್ತು ಹತ್ತನೇ ಭಾವದ ಸ್ವಾಮಿ ಯಾರು ನೋಡಿ, ಇವನು ಒಂದನೇ ಭಾವದ ಸ್ವಾಮಿ ಬುಧ, ನಾಲ್ಕನೇ ಭಾವದ ಸ್ವಾಮಿ ಬುಧ, ಐದನೇ ಭಾವದ ಸ್ವಾಮಿ ಶುಕ್ರ, ಏಳನೇ ಭಾವದ ಸ್ವಾಮಿ ಗುರು, ಹತ್ತನೇ ಭಾವದ ಸ್ವಾಮಿ ಗುರು. ನಾನು ಹೇಳ್ತಾ ಇರೋದು ಬುಧ, ಶುಕ್ರ, ಗುರು ಹಾಗೂ ಶನಿ. ಶನಿ ಒಂಬತ್ತನೇ ಮನೆಯಲ್ಲಿದ್ದಾನೆ. ಇವರು ನಿಮ್ಮ ಜಾತಕದಲ್ಲಿ ಶನಿ, ಬುಧ, ಗುರು, ಶುಕ್ರ ನಾಲ್ಕು ಗ್ರಹಗಳ ಸ್ಥಿತಿ ನಿಜವಾಗ್ಲೂ ಚೆನ್ನಾಗಿದ್ರೆ ಹಂಡ್ರೆಡ್ ಪರ್ಸೆಂಟು ಬಹಳ ಲಕ್ಕಿ ನೀವು, ಬಹಳ ಎತ್ತರಕ್ಕೆ ಬೆಳೀತೀರಾ ಈ ವರ್ಷ. ಬಹಳ ಎತ್ತರಕ್ಕೆ ಬೆಳೀತೀರಾ ಅಂದ್ರೆ ಬಹಳ ಎತ್ತರಕ್ಕೆ ಬೆಳೀತೀರಾ. ನಿಮ್ಗೆ ಏನೇನು ಕಾಣಬಾರ್ದು ಎಲ್ಲವನ್ನೂ ಕಾಣ್ತೀರಾ, ಸಕ್ಸಸ್. ಹೌದು, ನಾನು ಮಿಥುನ ಲಗ್ನನೇ, ನನಗೆ ಮೂರು ನಾಲ್ಕು ಗ್ರಹಗಳು ಬಹಳ ಚೆನ್ನಾಗಿರೋದ್ರಿಂದ ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀನಿ, ನೂರಕ್ಕೂ ನೂರು ಒಳ್ಳೆಯ ಫಲವನ್ನು ಪಡಿತೀನಿ. ಹೌದು, ನೂರಕ್ಕೂ ನೂರು. ಹಾಗಾಗಿ ಮಿಥುನ ಲಗ್ನದವರೆಗೂ ಬಹಳ ಒಳ್ಳೆಯ ಫಲವನ್ನು ಪಡಿತೀರಿ. ಕಾರಣ ನಿಮ್ಮ ಜಾತಕದಲ್ಲಿ ಬುಧ, ಶುಕ್ರ, ಶನಿ ಹಾಗೂ ಗುರುವಿನ ಸ್ಥಿತಿ ಚೆನ್ನಾಗಿದ್ದಿದ್ದೇ ಕರೆ ಆದ್ರೆ ಈ ಯುಗಾದಿ ನಿಮಗೆ ಒಳ್ಳೆಯ ಫಲವನ್ನ ಕೊಡುತ್ತೆ. ಮೇಷ ಕರ್ಕ ಲಗ್ನ ನೋಡಿ, ಕರ್ಕ ಲಗ್ನದವರಿಗೆ ಚಂದ್ರ ಮತ್ತು ಗುರು ಚೆನ್ನಾಗಿದ್ರೆ, ಯಾಕೆ ಚಂದ್ರ ಒಂದನೇ ಭಾವದ ಸ್ವಾಮಿ, ಗುರು ಒಂಬತ್ತನೇ ಭಾವದ ಸ್ವಾಮಿ, ಹತ್ತನೇ ಭಾವದ ಸ್ವಾಮಿ ಯಾರು? ಕುಜ.
ಐದನೇ ಭಾವದ ಸ್ವಾಮಿನೂ ಕುಜನೇ. ಸೊ ನಿಮ್ಮ ಜಾತಕದಲ್ಲಿ ಕುಜ, ಚಂದ್ರ ಹಾಗೂ ಗುರು ಈ ಮೂರು ಗ್ರಹಗಳೇನಾದರೂ ಚೆನ್ನಾಗಿದ್ದಿದ್ದೇ ಕರೆ ಆದ್ರೆ ಕರ್ಕ ಲಗ್ನಕ್ಕೆ ಗಜಕೇಸರಿ ಯೋಗ ಬಂದಿದೆ. ಕರ್ಕ ಲಗ್ನಕ್ಕೆ ಗಜಕೇಸರಿ ಯೋಗ ಬಂದಿದೆ ಈ ಯುಗಾದಿಯಲ್ಲಿ. ಅಪ್ಪಿ ತಪ್ಪಿ ಕುಜ, ಚಂದ್ರ, ಗುರು ನಿಮ್ಮ ಜಾತಕದಲ್ಲಿ ಒಳ್ಳೆ ಸ್ಥಾನದಲ್ಲಿ ಇದ್ದಿದ್ದೇ ಕರೆ ಆದ್ರೆ ಮುಟ್ಟಿದ್ದೆಲ್ಲ ವಜ್ರ ವೈಡೂರ್ಯ, ನಡೆದಿದ್ದೆಲ್ಲ ಚಿನ್ನದ ದಾರಿ, ಜೀವನ ಉದ್ದಕ್ಕೂ ಗಳಿಸಬೇಕಾದಂತಹ ಗೌರವ, ಸಂಪತ್ತು, ಐಶ್ವರ್ಯ, ಕೀರ್ತಿ ಎಲ್ಲವನ್ನೂ ಈ ವರ್ಷ ಪಡ್ಕೊಂಡ್ಬಿಡ್ತೀರಾ. ಸಕ್ಸಸ್. ನಾನು ಹೇಳ್ತಾ ಇರೋದು ಅರ್ಥ ಮಾಡ್ಕೊಳ್ಳಿ. ಈ ಮೂರಲ್ಲಿ ಎರಡು ಗ್ರಹ ಚೆನ್ನಾಗಿದ್ರೆ ಓಕೆ, ಹಂಡ್ರೆಡ್ ಪರ್ಸೆಂಟ್, ಅದರಲ್ಲಿ ಯಾವುದೇ ಸಂಶಯ ಬೇಡ. ಹೌದು, ಬನ್ನಿ ಸಿಂಹ ಲಗ್ನ. ಸಿಂಹ ಲಗ್ನದವ್ರಿಗೆ ನಾನು ಹೇಳುವ ಅರ್ಥ ಮಾಡ್ಕೊಳ್ಳಿ. ಗುರು, ಸೂರ್ಯ ಹಾಗೂ ಕುಜ ಈ ಮೂರು ಗ್ರಹಗಳೇನಾದರೂ ಹಂಡ್ರೆಡ್ ಪರ್ಸೆಂಟ್ ಚೆನ್ನಾಗಿದ್ದಿದ್ದೇ ಕರೆ ಆದ್ರೆ ನೋಡಿ, ಸಿಂಹ ಲಗ್ನಕ್ಕೆ ಕುಜ ಏಳನೇ ಮನೆಯಲ್ಲಿದ್ದಾನೆ, ಗುರು ಒಂಬತ್ತನೇ ಮನೆಯಲ್ಲಿದ್ದಾನೆ, ಸೂರ್ಯ ಅಷ್ಟಮದಲ್ಲಿದ್ದಾನೆ. ಹಾಗಂತ ನೀವು ಡಿಸೈಡ್ ಮಾಡ್ಕೋಬೇಡಿ, ಸೂರ್ಯ ಎಲ್ಲಿದ್ರೂ ಒಳ್ಳೆ ಫಲ ಕೊಡ್ತಾನೆ. ನಿಮ್ಮ ಜಾತಕದಲ್ಲಿ ಗುರು ಮತ್ತು ಸೂರ್ಯ ಮತ್ತು ಕುಜನ ಸ್ಥಿತಿ ಹೇಗಿದೆ ನೋಡ್ಕೊಳ್ಳಿ. ಈ ಮೂರು ಗ್ರಹಗಳ ಸ್ಥಿತಿ ಚೆನ್ನಾಗಿದ್ದಿದ್ದೇ ನಿಜ ಆದ್ರೆ ಹಂಡ್ರೆಡ್ ಪರ್ಸೆಂಟು ಈ ಯುಗಾದಿ, ಈ ಹಿಂದೂ ಕ್ಯಾಲೆಂಡರ್ ಹೊಸ ವರ್ಷ ನೂರಕ್ಕೂ ಮುಂದಿನ ಯುಗಾದಿಯವರೆಗೂ ಮುಟ್ಟಿದ್ದೆಲ್ಲ ವಜ್ರವೈಡೂರ್ಯ, ನಡೆದಿದ್ದೆಲ್ಲ ಚಿನ್ನದ ದಾರಿ. ಕನ್ಯಾ ಲಗ್ನ. ಕನ್ಯಾ ಲಗ್ನದವರಿಗೆ ಸ್ವಲ್ಪ ಕಷ್ಟ ಇದೆ. ಒಂದನೇ ಭಾವದ ಸ್ವಾಮಿ ಎಂಟರಲ್ಲಿದ್ದಾನೆ, ಏಳನೇ ಭಾವದ ಸ್ವಾಮಿ ಎಂಟರಲ್ಲಿದ್ದಾನೆ, ಅದು ಒಂಬತ್ತನೇ ಭಾವದ ಸ್ವಾಮಿ ಉಚ್ಚ ಸ್ಥಾನದಲ್ಲಿ ಮಾಲವ್ಯ ಮಹಾಪುರುಷ ರಾಜಯೋಗ ಜನರೇಟ್ ಮಾಡಿದ್ದಾನೆ. ಎಲ್ಲರಿಗೂ ಕೆಟ್ಟದ್ದಾಗಲ್ಲ ರೀ. ನನ್ನ ಮಗಳದು ಕನ್ಯಾ ಲಗ್ನನೇ, ಅವಳಿಗೆ ಮೇನ್ ಬೇಕಾಗಿರೋ ಕನ್ಯಾ ಲಗ್ನಕ್ಕೆ ನಾಲ್ಕು ಗ್ರಹ ಯಾವ್ಯಾವು? ಒಂದು ಬುಧ, ಇನ್ನೊಂದು ಶನಿ, ಇನ್ನೊಂದು ಶುಕ್ರ, ಇನ್ನೊಂದು ಗುರು. ಈ ನಾಲ್ಕು ಗ್ರಹಗಳ ಸ್ಥಿತಿಯನ್ನು ನೋಡ್ಕೊಳ್ಳಿ ಫಸ್ಟ್. ಯಾರು ಬುಧ ನೇಚರ್ ಇರ್ತಾನೋ ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀನಿ, ವಿಪರೀತ ದುಡ್ಡನ್ನು ಕಳ್ಕೊತಾರೆ, ದಾಂಪತ್ಯದಲ್ಲಿ ಬಿರುಕು ಬರುತ್ತೆ. ಯಾರು ಶನಿ ನೇಚ ಇರ್ತಾನೋ ವಿಪರೀತ ರೋಗಕ್ಕೆ ತುತ್ತಾಗ್ತೀರಿ. ಯಾರಿಗೆ ಶುಕ್ರ ನೇಚ ಬರ್ತಾನೋ ಹಂಡ್ರೆಡ್ ಪರ್ಸೆಂಟ್ ಆರೋಗ್ಯದ ಸಮಸ್ಯೆ ಕಾಡುತ್ತೆ, ಜೀವಕ್ಕೆ ಅಪಾಯ. ಯಾರಿಗೆ ಗುರು ನೀಚ ಇರ್ತಾನೋ ಕನ್ಯಾ ಲಗ್ನಕ್ಕೆ ಹಂಡ್ರೆಡ್ ಪರ್ಸೆಂಟ್ ಮಕ್ಕಳಿಂದ ಹೆದರಿಕೆ, ದಾಂಪತ್ಯದಲ್ಲಿ ಬಿರುಸು.
ಡೈವರ್ಸ್ ಆಗೋ ಚಾನ್ಸಸ್ ಭಾಳ ಇದೆ. ಹಾಗಾಗಿ ಹೇಳ್ತಾ ಇದ್ದೀನಿ ನಾನು, ಅರ್ಥ ಮಾಡ್ಕೊಳ್ಳಿ. ಫಸ್ಟು ಗ್ರಹಗಳ ಸ್ಥಿತಿಯನ್ನ, ನಿಮ್ಮ ಜಾತಕದಲ್ಲಿ ಗ್ರಹಗಳ ಸ್ಥಿತಿಯನ್ನ ಅರ್ಥ ಮಾಡ್ಕೊಳ್ಳದೆ ಓವರಾಲ್ ಆಗಿ ನೀವು ಆ ರಾಶಿ ಈ ರಾಶಿ ಇಲ್ಲ ರೀ, ಹಂಗಿರೋದಿಲ್ಲ, ಜಾತಕ ಹಂಗಿರೋದಿಲ್ಲ. ನಿಮ್ಮ ಕರ್ಮ ನಿಮ್ದೇ, ನಿಮ್ಮ ಕರ್ಮ ನಿಮಗೆ, ನಿಮ್ಮ ಪುಣ್ಯ ನಿಮಗೆ. ಸುಮ್ಮನೆ ಅನ್ನೆಸೆಸರಿ. ಒಂದು ವೇಳೆ ಬುಧ ನೀಚೆ ಇದ್ರೆ ನಾವೇನ್ ಮಾಡೋಕ್ಕಾಗಲ್ಲ. ಒಂದು ಶನಿ, ಈ ನಾಲ್ಕು ಗ್ರಹ ಚೆನ್ನಾಗಿದೆ ಅಂದ್ರೆ ಇಂಪಾಸಿಬಲ್. ಈ ವರ್ಷ ಸಕ್ಸಸ್ ನಿಮ್ಮ ಕಾಲ್ ಕೆಳಗೆ, ಈ ವರ್ಷ ಸಕ್ಸಸ್ ನಿಮ್ಮ ಕಾಲ್ ಕೆಳಗೆ ಹಂಡ್ರೆಡ್ ಪರ್ಸೆಂಟ್. ಬನ್ನಿ ತುಲಾ ಲಗ್ನ ನೋಡಿ, ಶುಕ್ರ ಎಲ್ಲಿದೆ ನೋಡ್ಕೊಳ್ಳಿ ಫಸ್ಟ್. ಫಸ್ಟ್ ಶುಕ್ರ ಎಲ್ಲಿದೆ ನೋಡ್ಕೊಳ್ಳಿ, ಆಮೇಲೆ ಬುಧ ಎಲ್ಲಿದೆ ನೋಡ್ಕೊಳ್ಳಿ, ಆಮೇಲೆ ಶನಿ ಎಲ್ಲಿದೆ ನೋಡ್ಕೊಳ್ಳಿ. ಶನಿ ಸ್ವಂತ ಮನೆಯಲ್ಲಿ ನೋಡಿ, ಇಲ್ಲಿ ಸ್ವಂತ ಮನೆಯಲ್ಲಿದ್ದಾನೆ. ಬುಧ ಏಳನೇ ಮನೆಯಲ್ಲಿ ಬಂದಿದ್ದಾನೆ. ಶುಕ್ರ ಆರರಲ್ಲಿ ಉಚ್ಚ ಸ್ಥಾನದಲ್ಲಿದ್ದಾನೆ. ಸೊ ತುಲಾ ಲಗ್ನದವ್ರಿಗೆ ಅಷ್ಟು ಕಷ್ಟ ಇಲ್ಲ. ನಿಮ್ಮ ಜಾತಕದಲ್ಲಿ ಶುಕ್ರ ಮತ್ತು ಬುಧ ಶನಿ ಈ ಮೂರು ಗ್ರಹಗಳ ಸ್ಥಿತಿಯನ್ನ ನೋಡ್ಕೊಳ್ಳಿ, ನೋಡ್ಕೊಳ್ಳಿ ನೋಡ್ಕೊಂಡು ಡಿಸೈಡ್ ಮಾಡಿ ಏನಾಗುತ್ತೆ. ಒಂದು ವೇಳೆ ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀನಿ, ಶುಕ್ರ ಏನಾದರೂ ನೀಚನಾದರೆ ವಿಪರೀತ ಲಾಸನ್ನು ಅನುಭವಿಸ್ತೀರಿ ಮತ್ತು ಸಾವಿನ ಭಯ ಇರುತ್ತೆ. ಒಂದು ವೇಳೆ ಬುಧ ನೀಚನಾದರೆ ಮನೆಯಲ್ಲಿ ನೆಮ್ಮದಿ ಕಳ್ಕೋತೀರಿ, ವಿಪರೀತ ಕಷ್ಟವನ್ನು ಅನುಭವಿಸ್ತೀರಿ. ಒಂದು ವೇಳೆ ಶನಿ ಏನಾದರೂ ನೀಚ ಆದರೆ ಹಂಡ್ರೆಡ್ ಪರ್ಸೆಂಟ್ ದಾಂಪತ್ಯ ಹಾಳಾಗಿ ಹೋಗುತ್ತೆ, ದಾಂಪತ್ಯದಲ್ಲಿ ಬಿರುಕು ಬರಬಹುದು, ಗಂಡ ಹೆಂಡತಿ ನಡುವೆ ವಿರಸ ಬರಬಹುದು. ಇವು ಮೂರು ಆಗೋ ಚಾನ್ಸಸ್ ಇದೆ ಈ ವರ್ಷ. ಈ ಮೂರು ಗ್ರಹಗಳ ಸ್ಥಿತಿಯನ್ನ ನೋಡಿಕೊಂಡು ನೀವು ಡಿಸೈಡ್ ಮಾಡಿ. ವೃಶ್ಚಿಕ ಲಗ್ನ ನೋಡಿ, ವೃಶ್ಚಿಕ ಲಗ್ನದವ್ರಿಗೆ ಮೇನ್ ಬೇಕಾಗಿರೋದೇ ಗುರು, ಆಮೇಲೆ ಕುಜ, ಆಮೇಲೆ ಚಂದ್ರ. ನೋಡಿ, ಇವ್ರು ಇವತ್ತಿಲ್ಲ ಮೂವ್ ಆಗ್ತಾರೆ, ದೊಡ್ಡ ವಿಚಾರ ಅಲ್ಲ. ಅವ್ರು ಒಂದ್ ಕುಂತಲ್ಲೇ ಕೂಡೋದಿಲ್ಲ. ಅದೇಂಗ್ ವರ್ಷದ ಬೇರೆ ಜಾತಕ ಹೇಳ್ತೀರ ನೀವು? ಕೂತಲ್ಲೇ ಕೂಡ್ತಾರ ಅವರು? ಕೂಡಲ್ಲ. ನೋಡಿ, ಗುರು, ಕುಜ, ಚಂದ್ರ. ಗುರು ನಿಮ್ಮ ಜಾತಕದಲ್ಲಿ ಏನಾದರೂ ಗುರು ಒಳ್ಳೆ ಸ್ಥಾನದಲ್ಲಿದ್ದು, ಕುಜ ಒಳ್ಳೆ ಸ್ಥಾನದಲ್ಲಿದ್ದು, ಚಂದ್ರ ಒಳ್ಳೆ ಸ್ಥಾನದಲ್ಲಿ ಇದ್ದಿರ್ಬೇಕಾರೆ ಆದ್ರೆ ನೂರಕ್ಕೂ ನೂರು ಲಾಟ್ರಿ ಹೊಡಿತೀರಾ. ಫಾರ್ ಎಕ್ಸಾಂಪಲ್, ಮೋದಿಜಿಯವರು ಮಕರ ಲಗ್ನ, ಸಾರಿ ವೃಶ್ಚಿಕ ಲಗ್ನ, ಲಗ್ನದಲ್ಲಿ ಕುಜ ಚಂದ್ರ.
ಗುರು ನಾಲ್ಕನೇ ಮನೆಯಲ್ಲಿ. ಹಾಗಾಗಿ ಈ ವರ್ಷ ಅವರು ದೊಡ್ಡ ಲಾಟ್ರಿ ಅವ್ರಿಗೆ. ಅವ್ರು ಮುಟ್ಟಿದ್ದೆಲ್ಲ ವಜ್ರ ವೈಡೂರ್ಯ, ನಡೆದಿದ್ದೆಲ್ಲ ಚಿನ್ನದ ದಾರಿ. ನೋಡಿ, ವೃಶ್ಚಿಕ ಲಗ್ನ ಅವರು, ಲಗ್ನದಲ್ಲಿ ಕುಜ ಚಂದ್ರ, ಇಲ್ಲಿ ನೀಚಭಂಗ, ಒಂಬತ್ತನೇ ಭಾವದ ಸ್ವಾಮಿ ನೀಚಭಂಗ ಆಗಿದ್ದಾನೆ. ಯಾರು? ಚಂದ್ರ ಒಂದನೇ ಭಾವದಲ್ಲಿ ಶಶಿಮಂಗಳ ಯೋಗ ಆಯಿತು, ಪ್ಲಸ್ ರುಚಕ ಮಹಾಪುರುಷ ರಾಜಯೋಗ ಆಯಿತು. ನಾಲ್ಕನೇ ಮನೆಯಲ್ಲಿ ಗುರು ಗುರು ಗಜಕೇಸರಿ ಯೋಗ ಆಯಿತು. ಹತ್ತನೇ ಮನೆಯಲ್ಲಿ ಶನಿ. ಬಹಳ ಲಾಟ್ರಿ ಹೊಡಿತಾರೆ ಅವರು, ಬಹಳ ಅಂದ್ರೆ ಬಹಳ. ಈ ವರ್ಷ ಮಾತ್ರ ಅವ್ರನ್ನ ಅಚೀವ್ ಬಹಳ ಅಚೀವ್ಮೆಂಟ್ ಮಾಡ್ತಾರೆ. ನೋಡಿ, ನಿಮ್ಮ ಜಾತಕದಲ್ಲಿ ಗುರು ಆಗಲಿ, ಕುಜ ಆಗಲಿ, ಚಂದ್ರ ಆಗಲಿ ಯಾವ ಪರಿಸ್ಥಿತಿಯಲ್ಲಿದ್ದಾರೋ ಅದನ್ನ ಮೊದಲು ಅರ್ಥ ಮಾಡ್ಕೊಳ್ಳಿ. ಒಂದ್ ವೇಳೆ ಈ ಮೂರು ಗ್ರಹಗಳಲ್ಲಿ ಯಾವ್ದಾದ್ರು ಒಂದು ಕೆಟ್ಟಿದ್ರೆ ದಯವಿಟ್ಟು ಅದನ್ನು ಶಾಂತಿ ಮಾಡ್ಕೊಳ್ಳಿ, ಒಳ್ಳೇದಾಗುತ್ತೆ ಅಂತ ಹೇಳ್ತಾ ಮುಂದಿನ ಲಗ್ನಕ್ಕೆ ಹೋಗ್ತಾ ಇದ್ದೀನಿ. ಧನು ಲಗ್ನ. ಧನು ಲಗ್ನಕ್ಕೆ ಬೇಕಾಗಿರೋದು ಫಸ್ಟ್ ಸೂರ್ಯ, ಆಮೇಲೆ ಗುರು, ಆಮೇಲೆ ಕುಜ. ಈ ಮೂರು ಗ್ರಹಗಳ ಸ್ಥಿತಿಯನ್ನು ನೋಡ್ಕೊಳ್ಳಿ. ಕುಜ ಮೂರನೇ ಮನೆಯಲ್ಲಿದ್ದಾನೆ, ಸೂರ್ಯ ಐದನೇ ಮನೆಯಲ್ಲಿದ್ದಾನೆ, ಗುರು ಐದನೇ ಮನೆಯಲ್ಲಿದ್ದಾನೆ, ಸೂರ್ಯ ನಾಲ್ಕನೇ ಮನೆಯಲ್ಲಿದ್ದಾನೆ. ನಿಮ್ಮ ಜಾತಕದಲ್ಲಿ ಗುರುವಿನ ಸ್ಥಾನ ನೋಡ್ಕೊಳ್ಳಿ ಫಸ್ಟು. ಒಂದ್ ವೇಳೆ ಗುರು ಕೆಟ್ಟಿದ್ರೆ ಗುರುವಿನ ಆರಾಧನೆ ಮಾಡ್ಕೊಳ್ಳಿ, ಗುರುಗ್ರಹದ ಶಾಂತಿ ಮಾಡ್ಕೊಳ್ಳಿ. ಒಂದ್ ವೇಳೆ ನಿಮಗೆ ಕುಜ ಕೆಟ್ಟಿದ್ರೆ ಅಷ್ಟಮದಲ್ಲಿ ದಯವಿಟ್ಟು ಶಾಂತಿ ಮಾಡ್ಕೊಳ್ಳಿ. ಒಂದ್ ವೇಳೆ ಸೂರ್ಯ ಏನಾದರೂ ಹನ್ನೊಂದನೇ ಭಾವದಲ್ಲಿ ನೀಚನಾಗಿದ್ರೆ ಅವನು ಶಾಂತಿ ಮಾಡ್ಕೊಳ್ಳಿ. ಒಂದ್ ವೇಳೆ ಈ ಮೂರು ಗ್ರಹಗಳು ಒಳ್ಳೆ ಜಾಗದಲ್ಲಿದ್ದಾವೆ, ಒಳ್ಳೆ ಸ್ಥಾನದಲ್ಲಿದೆ ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀನಿ, ನೀವು ಬಹಳ ಲಕ್ಕಿಯೆಸ್ಟ್ ಹ್ಯೂಮನ್ ಬೀಯಿಂಗು, ಬಹಳ ಲಕ್ಕಿ. ಹೌದು, ಒಳ್ಳೆ ಲಾಟ್ರಿನೇ ಹೊಡಿತೀರ ನೀವು ಈ ವರ್ಷ ಅಂತ ಅರ್ಥ. ಹೌದು, ನೋಡಿ, ಮಕರ ಲಗ್ನ. ಮಕರ ಲಗ್ನಕ್ಕೆ ನಿಮ್ಮ ಮೊದಲು ಶನಿ ನೋಡ್ಕೊಳ್ಳಿ, ಆಮೇಲೆ ಬುಧ ನೋಡ್ಕೊಳ್ಳಿ, ಆಮೇಲೆ ಶುಕ್ರ ನೋಡ್ಕೊಳ್ಳಿ. ಈ ಮೂರು ಗ್ರಹಗಳ ಸ್ಥಿತಿಯನ್ನ ನೋಡ್ಕೊಳ್ಳಿ. ಒಂದ್ ವೇಳೆ ಈ ಮೂರು ಗ್ರಹಗಳು ಒಳ್ಳೆ ಸ್ಥಿತಿಯಲ್ಲಿ ಇದಾವಂದ್ರೆ ಯಾವುದೇ ಚಿಂತೆ ಬೇಡ. ಬಹಳ ಲಕ್ಕಿಯಾಗಿ ಒಳ್ಳೆ ಸ್ಥಾನಮಾನ ಗಿಟ್ಟಿಸ್ಕೊಳ್ಳೋದಲ್ದೇನೆ ಒಳ್ಳೆ ಜೀವನದಲ್ಲಿ ಎತ್ತರಕ್ಕೆ ಹೋಗ್ತೀರಾ ಹಂಡ್ರೆಡ್ ಪರ್ಸೆಂಟ್. ಶನಿ, ಬುಧ, ಶುಕ್ರ ಈ ಮೂರು ಗ್ರಹಗಳ ಸ್ಥಿತಿಯನ್ನ ನೋಡ್ಕೊಳ್ಳಿ. ಒಂದ್ ವೇಳೆ ಇದರಲ್ಲಿ ಯಾವ್ದಾದ್ರು ಒಂದು ಗ್ರಹ ಕೆಟ್ಟಿದ್ರೆ ದಯವಿಟ್ಟು ಶಾಂತಿ ಮಾಡ್ಕೊಳ್ಳಿ, ಹಂಡ್ರೆಡ್ ಪರ್ಸೆಂಟ್ ಒಳ್ಳೇದಾಗುತ್ತೆ.
ಕುಂಭ ಲಗ್ನ, ಕುಂಭ ಲಗ್ನದಲ್ಲಿ ಹತ್ತನೇ ಮನೆ ಸ್ವಾಮಿ, ಒಂದನೇ ಮನೆ ಸ್ವಾಮಿ ಒಂದನೇ ಒಂದನೇ ಭಾವದಲ್ಲಿ ಇದ್ದಾರೆ. ಶನಿ ಸಸಾಮಪುರುಷ ರಾಜಯೋಗ ಜನರೇಟ್ ಆಗಿದೆ. ಎರಡನೇ ಭಾವದಲ್ಲಿ ಶುಕ್ರ, ಮೂರನೇ ಭಾವದಲ್ಲಿ ಸೂರ್ಯ ಇದ್ದಾನೆ. ಹೌದಾ? ಕಪಿಲ್ ಶರ್ಮಾ ಅಂತ ಒಬ್ಬನ ಹಿಂದೆ ಹಿಂದಿ ಕಾಮಿಡಿ ಶೋ ಹಾಸ್ಟ್ ಮಾಡ್ತಾನೆ. ಸೇಮ್ ಜಾತಕ ಒಂದಿದೆ. ಈ ಯುಗಾದಿ ಜಾತಕ ಸೇಮ್ ಜಾತಕ ಒಂದು. ಲಗ್ನದಲ್ಲಿ ಶನಿ, ಎರಡನೇ ಭಾವದಲ್ಲಿ ಶುಕ್ರ, ಉಚ್ಚ ಶುಕ್ರ. ಇಲ್ಲಿ ಬೇಕಾಗಿರೋದು ನಿಮ್ಗೆ ಏನಂದ್ರೆ ಬುಧ ಐದನೇ ಮನೆ ಸ್ವಾಮಿ, ಕರೆಕ್ಟಾ? ಒಂಬತ್ತನೇ ಮನೆ ಸ್ವಾಮಿ ಯಾರು? ಶುಕ್ರ. ಶನಿ ಒಂದನೇ ಮನೆ ಸ್ವಾಮಿ. ಈ ಮೂರು ಗ್ರಹಗಳ ಸ್ಥಿತಿ ಚೆನ್ನಾಗಿದ್ದಿದ್ದ ಕರೆ ಆದರೆ ಹಂಡ್ರೆಡ್ ಪರ್ಸೆಂಟ್ ಯಾವುದೇ ರೀತಿ ಕೆಡಕುಂಟಾಗೋದಿಲ್ಲ. ಉಲ್ಟಾ ನಿಮಗೆ ಲಕ್ಕಿ ಆಗಿರ್ತೀರಿ. ಒಂದು ವೇಳೆ ಇದರಲ್ಲಿ ಯಾವುದಾದ್ರೂ ಕೆಟ್ಟಿದ್ರೆ ದಯವಿಟ್ಟು ಇವತ್ತು ಶಾಂತಿ ಮಾಡ್ಕೊಳ್ಳೋಕೆ ಒಳ್ಳೆ ಸೂಕ್ತ ಟೈಮು ಮಾಡ್ಕೊಳ್ಳಿ. ನೋಡಿ, ಮೀನ ಲಗ್ನ, ಮೀನ ಲಗ್ನಕ್ಕೆ ಬೇಕಾಗಿದ್ದು ಚಂದ್ರ, ಗುರು ಹಾಗೂ ಕುಜ. ಈ ಮೂರು ಗ್ರಹಗಳೇನಾದರೂ ಚೆನ್ನಾಗಿದ್ದಿದ್ದೇ ಕರೆ ಆದರೆ ನೀವು ಯಾವುದೇ ರೀತಿ ಭಯಪಡುವ ಅವಶ್ಯಕತೆ ಇಲ್ಲ. ಟಿವಿ ನೋಡಿ ಭಯಪಡುವ ಅವಶ್ಯಕತೆ ಇಲ್ಲ. ಒಂದ್ ವೇಳೆ ನೀವು ಮೂರು ಗ್ರಹಗಳು ಚೆನ್ನಾಗಿದ್ದಿದ್ದೇ ಕರೆ ಆದರೆ ಹಂಡ್ರೆಡ್ ಪರ್ಸೆಂಟ್ ಬಹಳ ಎತ್ತರಕ್ಕೆ ಬೆಳೀತೀರಿ. ಈ ವರ್ಷ ಬಹಳ ಪ್ರಾಫಿಟ್ ಆಗುತ್ತೆ. ಒಂದು ವೇಳೆ ಈ ಮೂರು ಗ್ರಹಗಳಲ್ಲಿ ಏನಾದರೂ ನಿಮಗೆ ಒಂದು ಗ್ರಹ ಕೆಟ್ಟ, ಯಾವುದೇ ಗ್ರಹ ಕೆಟ್ಟಿರಲಿ, ಅದನ್ನು ಇವತ್ತು ಶಾಂತಿ ಮಾಡ್ಕೊಳ್ಳೋದು ಬಹಳ ಉತ್ತಮ. ಸೊ ಹನ್ನೆರಡು ಲಗ್ನದ ಭಾವದ ಹೇಳಿದೆ ನಾನು. ನೋಡಿ, ಒಂದು ಐದು ಒಂಬತ್ತು ಬಹಳ ಇಂಪಾರ್ಟೆಂಟು. ತ್ರಿಕೋಣ ಅಂತ ಕರಿತೀವಿ. ಆ ಭಾವದ ಸ್ವಾಮಿಗಳು ನಿಮ್ಮ ಗ್ರಹ ನಿಮ್ಮ ಜಾತಕದಲ್ಲಿ ಸುಸ್ಥಿತಿಯಲ್ಲಿ ಇದ್ದಿದ್ದ ಕರೆ ಆದ್ರೆ ಯಾವುದೇ ಕಾರಣಕ್ಕೂ ನೀವು ತೊಂದರೆಗೀಡಾಗುವ ಅವಶ್ಯಕತೆ ಇಲ್ಲ. ಹೌದು, ತೊಂದರೆಗೀಡಾಗುವ ಅವಶ್ಯಕತೆ ಇಲ್ಲ. ಶನಿ ನೋಡಿ ನೋಡಿ ಒಂದ್ ಹೇಳ್ತೀನಿ, ಈ ಯುಗಾದಿಯಲ್ಲಿ ಕುಜ ಮತ್ತು ಶನಿ ಯುತಿ ಅಸ್ಥಿಭಂಗ ದೋಷ ಅಂತ ಕರಿತೀವಿ ಇದನ್ನ ನಾವು. ಅಸ್ಥಿಭಂಗ ಅಂತ ಕರಿತೀವಿ. ದಯವಿಟ್ಟು ಎಲ್ಲಾ ಲಗ್ನದವರು, ಮೇಷ ಮೀನ ಲಗ್ನದವರು ದಯವಿಟ್ಟು ಪೂರ್ವಜರಿಗೆ ಪೂರ್ವಜರನ್ನು ನೆನೆಸ್ಕೊಳ್ಳಿ, ಪೂರ್ವಜರಿಗೆ ಶಾಂತಿ ಮಾಡಿ, ಪೂರ್ವಜರಿಗೆ ನಮಸ್ಕರಿಸ್ಕೊಳ್ಳಿ, ಒಳ್ಳೇದಾಗುತ್ತೆ ಅಂತ ಹೇಳ್ತಾ ಈ ಯುಗಾದಿ ಹಬ್ಬದ ಒಂದು ವರ್ಷದ ಜಾತಕವನ್ನ ನಾನು ಇಲ್ಲಿ ಮುಗಿಸ್ತಾ ಇದ್ದೇನೆ. ತಮ್ಗೆ ಇಷ್ಟವಾದಲ್ಲಿ ನಾಲ್ಕು ಜನಕ್ಕೆ ಶೇರ್ ಮಾಡಿ ಹಾಗೂ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.